ಸ್ವಾಮಿ ಅಂದ್ಬಿಟ್ಟು ಕೆ ರಾಂಪುರ ವಾಸಿ, ಕಡಬ ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಮ್ಮ ಮನೆ ಹತ್ರ ಸರ್ವೆ ನಂಬರ್ ನೂರ ನಲ್ವತ್ನಾಲ್ಕರಲ್ಲಿ ನಮ್ಮದು ಜಮೀನಿದೆ. ಪಕ್ಕದಲ್ಲಿ ಎಮ್ ಜಿ ಪ್ರೇಮ ಅನ್ನೋರು ಜಮೀನಿದೆ. ಅದನ್ನು ಮೃತ್ಯುಂಜಯ ಸ್ವಾಮಿ ಅನ್ನೋರು ತಗೋಬೇಕು ಅಂತ ಓಡಾಡ್ತಿದ್ರು. ಅದನ್ನು ಕೇಸ್ ನಡೀತಾ ಇದೆ ಅಂತ ಹೇಳಿ ಮೂರು ವರ್ಷದಿಂದ ಇತ್ತು. ತಿರ್ಗಾ ಆಮೇಲೆ ಮಣ್ಣು ಮೊನ್ನೆ ಮಣ್ಣು ಹೊಡೆಯೋದಕ್ಕೆ ಅಂತ ಹೇಳಿ ಟ್ಯಾಕ್ಟರ್ ತಗೊಂಬಂದು ನಮ್ಮ ಜಮೀನಲ್ಲಿ ಅಡಿಕೆ ಗಿಡ ಮತ್ತು ಬಾಳೆ ಎಲ್ಲ ತ ಮುರಿದಾಕಿದ್ದಾರೆ. ಅದನ್ನು ನಮ್ಮ ತಂದೆಯವರು ಕೇಳೋಕೆ ಹೋದಾಗ ನಮ್ಮ ತಂದೆಯವ್ರನ್ನ ಹೊಡೆದಿದ್ದಾರೆ. ಮತ್ತು ನಾನು ನಮ್ಮ ತಂದೆಯವ್ರು ಹೊಡೆದಲ್ಲ ಅಂತ ನನ್ನ ಮಗ ಫೋನ್ ಮಾಡ್ದೆ. ಹೋದಾಗ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡವ್ರೆ. ಮೃತ್ಯುಂಜಯ ಸ್ವಾಮಿ, ಉಷಾರಾಣಿ, ಚಂದ್ರಶೇಖರಯ್ಯ ಮತ್ತು ಮನೋಜು ನನ್ನ ಬೈಕಿಂದ ಕೆಳಗೆ ಕೆಳಗೆ ಬಿಡ್ದಾಗೆ ಹಲ್ಲೆ ಮಾಡಿದ್ದಾರೆ. ನನಗೆ ತುಂಬ ಜೀವದ ಮೇಲೆ ಬೆದರಿಕೆ ಹಾಕವ್ರೆ. ದಯವಿಟ್ಟು ನನಗೆ ಜೀವ ಪೊಲೀಸ್ನವರು ಕಠಿಣ ಕ್ರಮ ತಗೋಬೇಕು ಅಂತ ಹೇಳ್ತೀನಿ. ಗುಬ್ಬಿನಲ್ಲಿ ಪ್ರಕರಣ ದಾಖಲಾಗಿದೆ. ಅವರು ಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊಂಡೇ ಅದನ್ನು ಹೊಡಿಬೇಕು ನನ್ನ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಕರೆಸ್ಕೊಂಡು ಹೊಡೆದಿದ್ದಾರೆ ನನ್ನ.
ಅಬ್ಸ್ಕಾಂಡಿಂಗು
ಮತ್ತು ಹೊಡೆದಾದ್ಮೇಲೆ ಉಷಾರಾಣಿ ಮತ್ತು ಅವರೆಲ್ಲ ಸೇರ್ಕೊಂಡು ಕುತ್ತಿಗೆಗೆ ಹಗ್ಗ ಹಾಕಿದರು ನನಗೆ. ಮೂರು ಜನ ಕೈ ಕಾಲು ಹಿಡ್ಕೊಂಡ್ರು. ಉಷಾರಾಣಿ ಬಂದು ಇವ್ನು ಬದುಕಿದ್ರೆ ಅಲ್ವಾ ಇವೆಲ್ಲ ಆಗೋದು, ಸಾಯಿಸೇ ಬಿಡೋಣ ಅಂತೇಳಿ ಕುತ್ತಿಗೆಗೆ ಹಗ್ಗ ಹಾಕಿದ್ಲು ಉಷಾರಾಣಿ. ಅವರು ಅಲ್ಲಿ ಜೆ ಇ ಆಗಿದ್ದಾರೆ ಕಡಬ ಸ್ಟೇಷನಲ್ಲಿ. ಒಂದು ಸತಿ ಎಮ್ ಜಿ ಪ್ರೇಮ ಅನ್ನೋರ ಕೈಲಿ ಮೃತ್ಯುಂಜಯ ಸ್ವಾಮಿ ಎಸ್ ಪಿ ಆಫೀಸ್ಗೆ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಕಂಪ್ಲೇಂಟ್ ಹಾಕ್ಸಿದ್ರು ಎರಡು ಮೂರು ಸಲ ಎಮ್ಮನ ಕೈಲಿ.
ಆ ಅಮ್ಮನ ಕೈ
ಅವಾಗಿಂದಲೂ ನಮಗೆ ಈ ಥರ ಹಿಂಸೆ ಕೊಡ್ತಲೇ ಇದ್ದಾರೆ ಅವರು. ದಯವಿಟ್ಟು ಪೋ ಪೊಲೀಸ್ ಇಲಾಖೆಯವರು ಕಠಿಣ ಕ್ರಮ ತಗೋಬೇಕು ಅವ್ರ ಮೇಲೆ.
ಹೇಳ
ಹೇಳಿ.
ಸರ್, ನಮ್ಮ ಜಮೀನು ಹತ್ರ ಗಲಾಟೆ ಆಯಿತು. ನಾನು ಸಾಮಾನ್ಯವಾಗಿ ದಿವಸ ಒಂದು ಸಾರಿ ಊಟ ಮಾಡಿದ್ಮೇಲೆ ಕೆಳಗಡೆ ಹೋಗ್ತಾ ಇರ್ತೀನಿ. ಅಷ್ಟೊತ್ತಿಗೆ ಇವರು ನನ್ನ ತಮ್ಮನ ಮಗ ಮೃತ್ಯುಂಜಯ ಸ್ವಾಮಿ, ಅವನ ಹೆಂಡ್ತಿ, ಅವನ ಮಗ, ಮೂರು ಜನನೂ ಅಲ್ಲಿ ಇದ್ಕೊಂಡು ತೋಟಕ್ಕೆ ಮಣ್ಣು ಹೊಡೆಸ್ತಾಯಿದ್ರು. ಆ ಟೈಮ್ನಲ್ಲಿ ನಮ್ಮದು ಅಡಿಕೆ ಗಿಡ ಬಾಳೆ ಎಲ್ಲ ಮುರಿದಾಕವ್ರೆ. ಅಲ್ಲಿ ಹೋಗಿ ನೋಡಿ ಕೇಳಿದ್ದಕ್ಕೆ ಯಾಕೆ ಅಂತೇಳಿ ತುಂಬ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿ ಬೈದು ನನ್ನನ್ನು ಕೆಳಗೆ ಬೀಳಿಸಿ ತುಳಿದು ಎಲ್ಲ ಮಾಡಿದ್ರು. ನನಗೆ ಎಲ್ಲ ಅಂದರೆ ತಲೆಗೆಲ್ಲ ಇದು ಏಟಾಗಿದೆ, ಬೆನ್ನಿಗೆಲ್ಲ ಏಟಾಗಿದೆ. ನನಗೆ ಸರಿಯಾಗಿ ನಿಂತ್ಕೊಂಡು ಮಾತನಾಡೋಕ್ಕೂ ಆಗಲ್ಲ ಒಂದೊಂದು ಸಾರಿ. ಇವಾಗ ಹೇಳಿದ್ದನ್ನು ಮತ್ತೆ ಏನು ಹೇಳ್ತೀನಿ ಅಂತಲೂ ಗೊತ್ತಾಗಲ್ಲ, ಆ ಥರ ಇದಾಗಿದೆ. ಸೊ ನಾನು ಆವಾಗ ಹಂಗೆ ಕೇಳಿದ್ದಕ್ಕೆ ಬಂದು ನನ್ನನ್ನು ತಳ್ಳಿಬಿಟ್ಟು ಕೆಳಗೆ ಬೀಳಿಸಿದ್ರು. ಹಂಗೂ ಎದ್ದು ಮತ್ತೊಂದು ಸಾರಿ ಹೋಗಿ ನಾನು ಇದು ಮಾಡೋಕ್ಕೆ ಹೋದರೆ ಮತ್ತೆ ಓಡಿ ಬಂದು ತಳ್ಳಿ ಬೀಳಿಸ್ಬಿಟ್ರು. ನಾನು ಅನ್ಕಾನ್ಷಿಯಸ್ ಆಗಿಬಿಟ್ಟೆ ಒಂದು ಹತ್ತು ನಿಮಿಷ. ಆವಾಗ ನನ್ನ ಮೊಮ್ಮಗನ ಓಡಿ ಬಂದು ಇದು ಮಾಡ್ದ. ಆಮೇಲೆ ನನ್ನ ಮೊಮ್ಮಗ ಅವ್ರ ಅಪ್ಪನಿಗೆ ಫೋನ್ ಮಾಡವನೆ, ಹಿಂಗೆ ತಾತಂಗೆ ಬಿದ್ದೋಗಿದೆ ತಾತ ಅಂತೇಳಿ. ಅವನು ಓಡಿ ಬಂದ, ನನ್ನ ಮಗ ಓಡಿ ಬಂದು ನೋಡಿ ಏನು ಹೆಂಗೆ ಅಂತ ವಿಚಾರಿಸೋದ್ರೊಳಗಾಗಿ ಆ ಉಷಾ, ಮೃತ್ಯುಂಜಯ ಸ್ವಾಮಿ, ಅವ್ರ ಮಗ ಚಂದ್ರಶೇಖರಪ್ಪ, ಇವ್ರು ನಾಲ್ಕು ಜನನೂ ಸೇರಿಕೊಂಡು ದೊಣ್ಣೆಗಳನ್ನ ತಗೊಂಡು ನಮ್ಮ ಹುಡುಗನಿಗೆ ಹೊಡೆದಿದ್ದಾರೆ. ನನಗೆ ಅದು ಗೊತ್ತಿಲ್ಲ, ನನಗೆ ಪ್ರಜ್ಞೆ ಇಲ್ಲ. ಆಮೇಲೆ ಎದ್ದು ಬಂದು ನೋಡಿದಾಗ ಮನೆಯಲ್ಲಿ ವೀಡಿಯೋ ನೋಡಿದೆ. ವಿಡಿಯೋ ನೋಡಿದಾಗ ಇವನಿಗೆ ಇಷ್ಟೊಂದು ಅಟ್ಯಾಕ್ ಮಾಡಿದಾರೆ ಅಂಥೇಳಿ ನನಗೇನೆ ಭಾಳ ತುಂಬ ನೋವಾಯಿತು. ಆ ಪರಿಸ್ಥಿತಿನಲ್ಲಿ ನಾನೇನು ಮಾತಾಡೋಕ್ಕಾಗಲಿಲ್ಲ, ಏನೂ ಮಾತನಾಡಲಿಲ್ಲ. ನಾನು ಮನೆಗೆ ಬಂದೆ. ಆ ನಂತರ ಬಂದು <clears throat> ಗುಬ್ಬಿಗೆ ಬಂದು ಡಾಕ್ಟ್ರ್ ಹತ್ರ ನನಗೆ ತುಂಬ ಏನು ಇದಿರಲಿಲ್ಲ, ಅದಕ್ಕೆ ಡಾಕ್ಟ್ರ್ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೊಂಡು ಸರಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮತ್ತೆ ನಾನು ತುಮಕೂರಿಗೆ ಜನರಲ್ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೇಳಿದ್ರು ಡಾಕ್ಟ್ರು. ಅಲ್ಲಿ M R I scanning, C T scan ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಇನ್ನೂ ನಾನು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಲ್ಲ. ಅದಾದಮೇಲೆ ನನ್ನ ಪರಿಸ್ಥಿತಿ ಹೆಂಗೆ ಏನು ಅಂತಲೇ ಹೇಳೋಕ್ಕಾಗಲ್ಲ, ಆ ಥರ ಆಗ್ತಾಯಿದೆ ಸರ್. ನನಗೆ ತುಂಬ ನೋವಾಗ್ತಾಯಿದೆ. ಆಮೇಲೆ ಇವರು ನನ್ನ ಮಗನ್ನ ಮುಂದೆ ಏನು ಮಾಡ್ತಾರೆ ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಆ ಪರಿಸ್ಥಿತಿನಲ್ಲಿ ಇವರು ಅದನ್ನು ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ. ಇದು ನಮಗೆ ಗೊತ್ತಿಲ್ಲ. ಇವರು ಮೊದಲಿಂದ ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ನನ್ನನ್ನು ಹೊಡಿಬೇಕು, ಆ ಜಮೀನು ವಿಚಾರದಲ್ಲಿ ಹಿಂಗೆ ಮಾಡಿದ್ರೆ ಮತ್ತೆ ಯಾರೂ ಅದಕ್ಕೆ ಎಂಟ್ರ್ ಆಗಂಗಿಲ್ಲ ಅಂಥೇಳಿ ಮಾಡಲಿಕ್ಕೋಸ್ಕರನೇ ಹಿಂಗೆ ಮಾಡಿ ಮೊದಲಿಂದಲೂ ಹೊಂಚು ಹಾಕ್ಕೊಂಡು ಈ ಕೆಲಸ ಮಾಡಿದ್ದಾರೆ. ಬೇಕು ಅಂತಲೇ ನಮ್ಮ ಬಾಳೆ ಅಡಿಕೆ ಗಿಡ ಮುರಿದಾಕಿರೋದು. ಇದು ಆವಾಗಿನ ಆದ ಘಟನೆ. ನನಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅದೆಲ್ಲ ಹೊಡೆದಿದ್ದು ಬಿದ್ದಿದ್ದು ಅದೆಲ್ಲ ನಂಗೆ ಅಷ್ಟಾಯ್ತು ಅಷ್ಟೇ ಹೊರತು ಇವ್ರು ಯಾತಕ್ಕೆಲ್ಲ ಹಿಂಗೆ ಮಾಡಿದ್ದಾರೆ ಅಂತ ನನಗೆ ಅರ್ಥವಾಗಿರಲಿಲ್ಲ ಸರ್. ಇವರು ಬಸಪ್ಪ, ಗುರುಬಸಪ್ಪ, ಕೆ ರಾಂಪುರ, ಕಡಬ ಹೋಬಳಿ, ಗುಬ್ಬಿ ತಾಲೂಕು.